ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವೆಲ್ಲರೂ ಕೂಡ ರಾಯರ ಆರಾಧನೆಯನ್ನು ನಮ್ಮ ಯಥಾಶಕ್ತಿ ಅನುಸಾರವಾಗಿ ಮಾಡ್ಕೊಂಡಿದ್ದೀವಿ. ಹಾಗೆ ನೀವು ಕೂಡ ರಾಯರ ಆರಾಧನೆಯನ್ನು ಮಾಡಿದ್ದೀರಾ. ಹಾಗಾಗಿ ಯಾರು ರಾಯರ ಆರಾಧನೆಯನ್ನು ಮಾಡಿದ್ದೀರಾ, ಹಾಗೆ ಸಂಕಲ್ಪವನ್ನು ಮಾಡ್ಕೊಂಡಿದ್ದೀರಾ, ಅವರು ಹೇಗೆ ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ರಾಯರ ಬಳಿ ಇಟ್ಟಿರುವಂಥ ಪೂರ್ಣ ಫಲವನ್ನು ಏನು ಮಾಡಬೇಕು, ಹಾಗೆ ಮುಡಿಪು ಕಟ್ಟಿರುವಂಥ ಕಾಯಿಯನ್ನು ಏನು ಮಾಡಬೇಕು, ಮತ್ತು ನಾಳೆ ಹೇರಂಬ ಗಣಪತಿ ಸಂಕಷ್ಟಹರ ಚತುರ್ಥಿ ಇದೆ, ಹಾಗಾಗಿ ಹೇಗೆ ನಾವು ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬೇಕು, ಇದೆಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ನೀವು ರಾಯರ ಬಳಿ ಇಟ್ಟಿರೋದು ಪೂರ್ಣ ಫಲನ ಅಥವಾ ಮುಡಿಪು ಕಟ್ಟಿರುವಂಥ ಕಾಯಿಯ ಅಂತ ನೋಡ್ಕೊಳ್ಬೇಕು. ಯಾಕಂದರೆ ಪೂರ್ಣ ಫಲ ಅಂದರೆ ಈಗ ನೋಡಿ, ನಾನು ರಾಯರ ಫೋಟೋನ ಅಂದರೆ ಈಗ ನಮ್ಮ ಮನೇಲಿ ಪೂರ್ತಿಯಾಗಿ ಅಂದರೆ ವಿಘ್ನೇಶ್ವರ ಹಾಗೆ ಮಹಾಲಕ್ಷ್ಮಿ ಈ ರೀತಿ ಒಟ್ಟಿಗೆ ಹಾಕಿರೋದ್ರಿಂದ ಆ ಫೋಟೋನ ತೆಗೆದು ನಾನು ಕೆಳಗಡೆ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಪ್ರತ್ಯೇಕವಾಗಿ ಒಂದು ಪೂರ್ಣ ಫಲದಲ್ಲಿ ಅಂದರೆ ತೆಂಗಿನಕಾಯಿಯಲ್ಲಿ ಪೀಠವನ್ನು ಹಾಕಿ ಅಲ್ಲಿಗೆ ರಾಯರನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಅದರ ಪಕ್ಕದಲ್ಲಿ ಹಳದಿ ಬಟ್ಟೆಯಲ್ಲಿ ರಾಯರಿಗೆ ಅಂದರೆ ಇಷ್ಟಾರ್ಥವನ್ನು ನೆರವೇರಿಸೋಕ್ಕಾಗಿ ರಾಯರಲ್ಲಿ ಮುಡಿಪನ್ನು ಕಟ್ಟೋದು ಅಂತ ಹೇಳಿ ಹಳದಿ ಬಟ್ಟೆಯಲ್ಲಿ ನಾನು ಈ ರೀತಿಯಲ್ಲಿ ಒಂದು ಮುಡಿಪನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಕೆಲವರು ಬರೀ ಪೂಜೆಯನ್ನು ಮಾಡಿಕೊಂಡು ಅದರ ಪಕ್ಕದಲ್ಲಿ ಬರೀ ಒಂದು ಪೂರ್ಣ ಫಲವನ್ನು ಕೂಡ ಇಡ್ತಾರೆ. ಹಾಗಾಗಿ ನೀವು ಯಾವ ರೀತಿ ಇಟ್ಟಿದ್ದೀರಾ ತೆಂಗಿನಕಾಯಿ ಅಂತ ಮೊದಲು ನೋಡ್ಕೊಳ್ಳಿ. ನೀವಿಟ್ಟಿರುವಂಥದ್ದು ಪೂರ್ಣ ಫಲ ಆಗಿದ್ದರೆ ಹಾಗೆ ವಿಸರ್ಜನೆಯನ್ನು ಮಾಡಬೇಕಿದ್ರೆ ಈ ರೀತಿಯಲ್ಲಿ ಮಾಡ್ಕೊಳ್ಬೇಕು. ನಾವೆಲ್ಲರೂ ಕೂಡ ಮಂಗಳವಾರದಿಂದ ರಾಯರ ಮೂರು ದಿನಗಳ ಒಂದು ಆರಾಧನೆಗೆ ಸಂಕಲ್ಪವನ್ನು ಮಾಡಿಕೊಂಡು ಮಂಗಳವಾರ ಪೂರ್ವಾರಾಧನೆಯನ್ನು ಮಾಡಿಕೊಂಡು, ಹಾಗೆ ಇವತ್ತು ಮಧ್ಯಾರಾಧನೆ ಬಹಳ ವಿಶಿಷ್ಟವಾಗಿ ಇವತ್ತು ಪ್ರಮುಖವಾದಂಥ ಆರಾಧನೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನು ನಾಳೆ ಉತ್ತರಾರಾಧನೆ. ಹಾಗಾಗಿ ನಾಳೆ ಉತ್ತರಾರಾಧನೆಯ ಸೇವೆಯನ್ನು ಪೂರ್ತಿಯಾಗಿ ಮುಗಿಸ್ಕೊಳ್ಬೇಕು. ಅಂದರೆ ಬೆಳಗ್ಗೆ ರಾಯರಿಗೆ ಗಂಧ ಹಾಗೆ ಪುಷ್ಪ ಪತ್ರೆ ಅಂದರೆ ತುಳಸಿಯನ್ನು ಹಾಕ್ಕೊಂಡು ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಅಷ್ಟೋತ್ತರ ಆಗಿರಬಹುದು ಅಥವಾ ರಾಯರ ಸ್ತೋತ್ರವನ್ನು ಹೇಳಿ ನಂತರ ಒಂದು ನೈವೇದ್ಯವನ್ನು ರಾಯರಿಗೆ ಮಾಡಿ ನಿಮ್ಮ ಪೂರ್ತಿಯಾಗಿ ಪ್ರದಕ್ಷಿಣಾ ನಮಸ್ಕಾರ ಆಗಿರ್ಬೋದು, ಏನು ನೀವು ಸೇವೆ ರಾಯರಿಗೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಪೂರ್ತಿಯಾಗಿ ಮುಗಿಸ್ಕೊಳ್ಬೇಕು. ನಂತರ ನಿಮ್ಮ ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿಯನ್ನು ಹಿಡಿದು ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ಕೋರಿಕೆ ಏನಿದೆ ಅಥವಾ ನಿಮ್ಮ ಇಷ್ಟಾರ್ಥಗಳೇನಿದೆ ಅದೆಲ್ಲವನ್ನು ಕೂಡ ರಾಯರ ಬಳಿ ಹೇಳ್ಕೊಳ್ಬೇಕು. ನಾನಿವತ್ತು ಸಂಕಲ್ಪವನ್ನು ಅಂದರೆ ಪೂರ್ವಾರಾಧನೆಯಿಂದ ಮೂರು ದಿನಗಳ ಕಾಲ ನಿಮ್ಮ ಆರಾಧನೆಯನ್ನು ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಇಷ್ಟಾರ್ಥಗಳು ಏನಿದೆ ದಯವಿಟ್ಟು ಅದನ್ನು ನೆರವೇರಿಸಿ ಅಂತ ರಾಯರಲ್ಲಿ ನೀವು ಕೇಳ್ಕೊಳ್ಬೇಕು. ಇದೆಲ್ಲ ಆದಮೇಲೆ ನಾನು ಮುಂದಿನ ವರ್ಷವೂ ಕೂಡ ಅಂದರೆ ಶ್ರಾವಣ ಮಾಸದಲ್ಲಿ ಇದೇ ಪ್ರಕಾರವಾಗಿ ನಿಮ್ಮನ್ನು ಪುನಃ ಆರಾಧನೆ ಮಾಡುವಂಥ ಭಾಗ್ಯವನ್ನು ಕರುಣಿಸ್ಕೊಡಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ರಾಯರಿಗೆ ಸಮರ್ಪಣೆಯನ್ನು ಮಾಡಬೇಕು. ಇಲ್ಲಿಗೆ ಪೂರ್ತಿಯಾಗಿ ಮೂರು ದಿನದ ಒಂದು ರಾಯರ ಸೇವೆ ಏನಿದೆ ಅದು ಮುಕ್ತಾಯ ಆಗುತ್ತೆ. ನಿಮ್ಮ ಮನೆ ಹತ್ರ ರಾಯರ ಮಠ ಇದ್ದರೆ ಆ ಪೂರ್ಣ ಫಲ ಇಟ್ಟಿದ್ರೆ ನೀವು ಆ ಪೂರ್ಣ ಫಲವನ್ನು ತೆಗೆದುಕೊಂಡು ಹೋಗಿ ರಾಯರ ದೇವಸ್ಥಾನದಲ್ಲಿ ಓಡಿಸ್ಕೊಂಡು ರಾಯರ ಒಂದು ದರ್ಶನವನ್ನು ಮಾಡಿಕೊಂಡು ಅದನ್ನು ಮನೆಗೆ ತಗೊಂಡು ಬಂದು ಸಿಹಿಯನ್ನು ಮಾಡ್ಕೊಳ್ಬೋದು. ಇನ್ನು ಮಠಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಅನ್ನೋರು ನೀವು ಏನೂ ತೊಂದರೆ ಇಲ್ಲ, ಮನೆಯಲ್ಲೇ ಆ ಕಾಯಿನ ತೆಗೆದುಕೊಂಡು ರಾಯರಿಗೆ ತೋರಿಸಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆಯಲ್ಲೇ ಆ ಕಾಯಿಯನ್ನು ಒಡೆದು ನೀವು ರಾಯರಿಗೆ ತೋರಿಸಿ ನಂತರ ನೀವು ಮನೆಯಲ್ಲಿ ಸಿಹಿಯನ್ನು ಮಾಡ್ಕೊಳ್ಬಹುದು. ಇದು ಯಾರಿಗೆ ಅಂದರೆ ಪೂರ್ಣ ಫಲ ಇಟ್ಟಿರೋರು ಈ ರೀತಿಯಲ್ಲಿ ಮಾಡಬೇಕು. ಇನ್ನು ಮುಡಿಪನ್ನು ಕಟ್ಟಿರೋರು ಆ ಮುಡಿಪನ್ನು ಅಂದರೆ ಈಗ ಪ್ರಾರ್ಥನೆಯೆಲ್ಲ ಆಗಿದೆ, ಆ ಮುಡಿಪನ್ನು ಎತ್ತಿ ನೀವು ಬೇರೆ ಕಡೆ ಇಡಬೇಕು. ಪ್ರತಿ ಗುರುವಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಅಂದರೆ ಅದನ್ನು ಬಿಚ್ಚೋ ಹಾಗಿಲ್ಲ, ಹಾಗೆ ಆ ಕಾಯಿನ ಒಡೆಯೋ ಹಾಗಿಲ್ಲ. ಹಾಗಾಗಿ ಮುಡಿಪನ್ನು ಕಟ್ಟಿರೋರು ಆ ಕಟ್ಟಿರುವಂಥ ಹಳದಿ ಬಟ್ಟೆಯನ್ನು ಬಿಚ್ಚೋ ಹಾಗಿಲ್ಲ, ಅದೇ ಪ್ರಕಾರವಾಗಿ ಎತ್ತಿ ಇಡಬೇಕು. ಇದನ್ನು ನಿಮ್ಮ ಕೋರಿಕೆ ಈಡೇರಿದ ಮೇಲೆ ನೀವು ಬೇಕಿದ್ರೆ ಮಂತ್ರಾಲಯಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ನದಿಯಲ್ಲೂ ಕೂಡ ಬಿಟ್ಟು ಬರ್ಬೋದು, ಅಥವಾ ಯಾವುದೇ ಒಂದು ನದಿಯಲ್ಲೂ ಕೂಡ ಬಿಟ್ಟು ಬರ್ಬೋದು. ಒಟ್ಟಿನಲ್ಲಿ ರಾಯರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಇಷ್ಟಾರ್ಥವನ್ನು ನೆರವೇರಿಸಿದ್ದೀರಾ ಅಂತ ಹೇಳಿಕೊಂಡು ನೀವು ಆ ಪೂರ್ತಿಯಾಗಿ ಹಳದಿ ಬಟ್ಟೆ ಸಮೇತವಾಗಿ ನೀವು ನದಿಯಲ್ಲಿ ಬಿಟ್ಟು ಬರ್ಬೋದು. ಇದಿಷ್ಟು ಕೂಡ ರಾಯರ ಬಳಿ ಇಟ್ಟಿರುವಂಥ ಪೂರ್ಣ ಫಲ ಹಾಗೆ ಮುಡಿಪನ್ನು ಕಟ್ಟಿರುವಂಥ ಕಾಯಿಯನ್ನು ಏನು ಮಾಡಬೇಕು ಅಂತ ಕೇಳೋರು, ಹಾಗೆ ವಿಸರ್ಜನೆ ಹೇಗೆ ಮಾಡಬೇಕು ಅಂತ ಹೇಳಿರೋರಿಗೆ ಇದು ಉತ್ತರ ಆಗಿದೆ. ಹಾಗೆ ರಾಯರ ಆರಾಧನೆಯನ್ನು ಯಾರು ಮಾಡ್ತೀವಿ ಅವರು ಆದಷ್ಟು ಒಂದು ಮಡಿಯ ಆಚರಣೆಗಳನ್ನು ಪಾಲನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಕೈಲಿ ಹೇಗಾಗುತ್ತೆ ಅದಷ್ಟು ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡಿರ್ತೀವಿ. ಹಾಗೆ ಕೆಲವೊಬ್ಬರು ಅಂದರೆ ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಕೂಡ ಇರ್ತೀವಿ, ಹಾಗಾಗಿ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಿ. ಪುನಃ ಬಂದು ನಾವು ರಾಯರ ಪೂಜೆಯನ್ನು ಸಂಜೆ ವೇಳೆ ಮಾಡ್ಕೊಳ್ಳೋದಿದ್ರೆ, ಹಾಗೆ ಇವತ್ತು ಮಧ್ಯಾರಾಧನೆ ಆಗಿರೋದ್ರಿಂದ ಪುನಃ ಏನಾದರೂ ನೀವು ದೇವಸ್ಥಾನಕ್ಕೆ ಹೋಗೋ ಹಾಗಿದ್ರೆ ಹೆಗಲ ಮೇಲೆ ಅಂದರೆ ಮಹಿಳೆಯರಾಗಿದ್ದರೆ, ಯಾಕಂದರೆ ಮನೆ ಕೆಲಸ ಎಲ್ಲ ಮಾಡಿ ಇದನ್ನು ನೀವು ನಾವು ಮೂರು ದಿನಗಳು ಪಾಲನೆಯನ್ನು ಮಾಡಿದ್ರೂ ಕೂಡ ಒಳ್ಳೆಯದು, ಆಗಲಿಲ್ಲ ಅಂದರೂ ಕೂಡ ಕನಿಷ್ಠ ಇವತ್ತು ನೀವೇನಾದರೂ ದರ್ಶನವನ್ನು ಮಾಡಬೇಕು ಅಂತ ಹೋಗೋದಿದ್ರೆ ಮೈಗೆ ಸ್ನಾನವನ್ನು ಮಾಡಿಕೊಂಡು ನಂತರ ನೀವು ರಾಯರಿಗೆ ಪೂಜೆಯನ್ನು ಮಾಡಿ ಮಠಕ್ಕೆ ಹೋಗಿ ಬರಬಹುದು. ಗಂಡಸರಾಗಿದ್ದರೆ ತಲೆ ಮೇಲಿಂದ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ರಾಯರ ಆರಾಧನೆಯ ವಿಷಯಗಳಾಯಿತು. ಇನ್ನು ನಾಳೆ ಹೇರಂಬ ಸಂಕಷ್ಟಹರ ಚತುರ್ಥಿ ಇದೆ. ಹಾಗಾಗಿ ಉಪವಾಸವನ್ನು ಹೇಗೆ ಮಾಡಬೇಕು ಅಂದರೆ ರಾಯರ ವ್ರತವನ್ನು ಆರಾಧನೆಯನ್ನು ಮಾಡ್ತಿದ್ದೀವಿ, ಹೇಗೆ ಉಪವಾಸವನ್ನು ಮಾಡ್ಕೊಳ್ಬೇಕು ಅಂತ ಇದ್ದರೆ ನಾಳೆ ಬೆಳಗ್ಗಿನಿಂದ ನೀವು ಉಪವಾಸದಲ್ಲೇ ಇರಬೇಕು. ಹಾಗೆ ರಾಯರಿಗೂ ಕೂಡ ನೀವು ಆ ಉಪವಾಸದಲ್ಲೇ ಇರ್ತೀರಾ. ಬೆಳಗ್ಗೆ ಹಣ್ಣು ಹಾಲು ತೆಗೆದುಕೊಳ್ಬೋದು ಅಂತ ಹೇಳಿದ್ದೆ. ಮಧ್ಯಾಹ್ನ ಒಂದು ಹೊತ್ತು ಊಟ ಇರುತ್ತೆ ಅಂತ ಹೇಳಿದ್ದೆ. ಈಗ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕು ಅಂತ ಇರೋರು ಸಂಜೆವರೆಗೂ ಕೂಡ ಉಪವಾಸ ಇರಬೇಕು. ಸಂಜೆ ಗಣೇಶನ ಮುಖ್ಯವಾಗಿ ಸಂಜೆ ವೇಳೆನೇ ಪೂಜೆಯನ್ನು ಮಾಡಿ ಚಂದ್ರನಿಗೆ ಒಂದು ಪೂಜೆಯನ್ನು ಮಾಡಿಕೊಂಡೇ ಉಪವಾಸವನ್ನು ಮುರಿಬೇಕು. ಇದು ಸಂಕಷ್ಟಹರ ಚತುರ್ಥಿಯ ಒಂದು ನಿಯಮ ಅಂತಲೇ ಹೇಳ್ಬೋದು. ಆದರೆ ಈಗ ರಾಯರ ಒಂದು ಆರಾಧನೆಯನ್ನು ಮಾಡೋರು ಮಧ್ಯಾಹ್ನದ ಹೊತ್ತು ಊಟವನ್ನು ಮಾಡ್ಬೋದಿತ್ತು ಅಲ್ವಾ? ಈಗ ನೀವು ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಹೊತ್ತು ಕೂಡ ಹಾಲು ಹಣ್ಣನ್ನು ತೆಗೆದುಕೊಳ್ಳಿ. ರಾತ್ರಿ ವೇಳೆ ನೀವು ತಿಂಡಿಯನ್ನು ತೆಗೆದುಕೊಳ್ಬಹುದು. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲದೆ ಇರೋ ರೀತಿಯಲ್ಲಿ ಹೊರಗೆ ಮಾಡಿರುವಂಥ ಪದಾರ್ಥ ಏನೂ ಇಲ್ಲದೆ ನೀವೇ ಮನೆಯಲ್ಲಿ ಬೇಕಿದ್ರೆ ಸಾತ್ವಿಕವಾಗೂ ಕೂಡ ಇರುತ್ತೆ. ಹಾಗಾಗಿ ಅವಲಕ್ಕಿ ಬೆಲ್ಲವನ್ನು ಕೂಡ ನೀವು ಹಾಕಿ ತೆಗೆದುಕೊಳ್ಬೋದು. ಅಥವಾ ಒಟ್ಟಿನಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೆ ಅನ್ನವನ್ನು ಬಳಕೆಯನ್ನು ಮಾಡದೆ ತಿಂಡಿ ರೂಪದಲ್ಲಿ ನೀವು ಏನನ್ನಾದರೂ ತೆಗೆದುಕೊಳ್ಬಹುದು. ಹಾಗೆ ಕೆಲವರು ರಾಯರಿಗೆ ಹೂವನ್ನು ಚೇಂಜ್ ಮಾಡ್ಬೋದಾ ಅಂತ ಕೂಡ ಕೇಳಿದರು. ಅಂದರೆ ಇಲ್ಲಿ ಮುಖ್ಯವಾಗಿ ಹೇಳೋದೇನೆಂದರೆ, ನಾವೇನು ಅಂದರೆ ಈಗ ಸ್ಥಾಪನೆಯನ್ನು ಮಾಡಿರ್ತೀವಿ, ಅದನ್ನು ಕದಲ್ಸ್ಬಾರ್ದು ಅಂತ ಹೇಳೋದು ಬಹಳ ಮುಖ್ಯ. ಈಗ ಹೂವನ್ನು ತೆಗೆದು ಬೇರೆ ಹಾಕಿ ಅಂತಂದಾಗ ನೀವು ಸಾಮಾನ್ಯವಾಗಿ ಅಲ್ಲಿರುವಂತಹ ಎಲ್ಲ ಅಂದರೆ ಹೂಗಳು ಬಿದ್ದಿರುವಂಥದ್ದಾಗಿರ್ಬೋದು, ಇದೆಲ್ಲವನ್ನು ಕೂಡ ಕ್ಲೀನ್ ಮಾಡ್ತೀರಲ್ವ? ಆಗ ಆ ಫೋಟೋವನ್ನು ಕೂಡ ತೆಗೆದು ಕ್ಲೀನ್ ಮಾಡಿ ನಂತರನೇ ಹೂವನ್ನ ಮುಡಿಸ್ಬೇಕಾಗತ್ತೆ. ಹಾಗಾಗಿ ಅದು ಕದಲ್ಸದಾಗೆ ಆಗುತ್ತೆ. ನೀವು ಬೇಕಿದ್ರೆ ಸರಳವಾಗಿ ಬರೀ ಮೇಲ್ಗಡೆ ಒಂದು ತುಳಸಿ ಆಗಿರ್ಬೋದು ಅಥವಾ ಹೂವನ್ನು ಫೋಟೋ ಅಥವಾ ನೀವೇನು ಸ್ಥಾಪನೆಯನ್ನು ರಾಯರನ್ನು ಇಟ್ಟು ಪೂಜೆಯನ್ನು ಮಾಡ್ತಿದ್ದೀವಿ ಅಂತ ಅಂದ್ಕೊಂಡಿರ್ತೀರ, ಅದು ಕದಲ್ದೇ ಇರೋ ರೀತಿಯಲ್ಲಿ ನೀವು ಸರಳವಾಗಿ ಅದ್ರ ಮೇಲ್ಗಡೆ ಹೂವನ್ನು ತುಳಸಿಯನ್ನು ತೆಗೆದಿಟ್ಕೊಂಡು ನಾಳೆ ಬೇರೆ ಹೂವನ್ನು ಹಾಕಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ಅಲ್ಲಿ ಉದ್ದೇಶ ಏನು ಅಂತಂದರೆ, ಒಟ್ಟಿನಲ್ಲಿ ನೀವು ಮೂರು ದಿನದ ಆರಾಧನೆ ಸಂಕಲ್ಪವೇ ಏನು ತೆಗೆದುಕೊಂಡು ಪೂಜೆಯನ್ನು ಮಾಡ್ತಿರ್ತೀರ ಅದು ತೊಂದರೆ ಆಗಬಾರ್ದು, ಅಂದರೆ ಆ ಪೂಜೆಗೆ ಒಂದು ಹಾನಿ ಆಗಬಾರ್ದು ಅನ್ನೋದು ಒಂದು ಉದ್ದೇಶ ಅಷ್ಟೇ. ನೀವು ಬೇಕಿದ್ರೆ ಏನನ್ನೂ ಇದು ಮಾಡದೆ ನಿಧಾನವಾಗಿ ತೆಗೆದುಕೊಂಡು ಹೂವನ್ನು ಹಾಕ್ತೀನಿ ಅಂದರೆ ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಪೂರ್ತಿಯಾಗಿ ಈ ಮೂರೂ ದಿನಗಳ ಒಂದು ರಾಯರ ಆರಾಧನೆಯನ್ನು ನಮ್ಮ ನಮ್ಮ ಮನೆಗಳಲ್ಲಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ನಾಳೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು, ಅದರಲ್ಲೂ ಪ್ರಮುಖವಾಗಿ ವಿಶೇಷವಾಗಿ ಹೇರಂಬ ಸಂಕಷ್ಟಹರ ಚತುರ್ಥಿಯ ವಿಶೇಷತೆ, ಮಹತ್ವ ಹಾಗೆ ಪೂಜಾ ವಿಧಾನ, ಮಂತ್ರ ಎಲ್ಲದರ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ರಾಯರ ಒಂದು ಆರಾಧನೆಯನ್ನು ಪೂರ್ತಿಯಾಗಿ ನಾವು ನಾಳೆ ಉತ್ತರಾರಾಧನೆಯನ್ನು ಮಾಡಿ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳೋಣ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.